Brilliance Institute of Commerce ವಿಜಯಪುರಕ್ಕೆ ಸ್ವಾಗತ. ಕನ್ನಡ ಶೀಘ್ರಲಿಪಿ ಅಭ್ಯಾಸ 59. ಗೂಬೆಗಳಿಗೆ ಹಗಲು ಕಣ್ಣು ಕಾಣುವುದಿಲ್ಲ. ಆ ಮನೆ 3000 ರೂಪಾಯಿ ಬೆಲೆ ಬಾಳುತ್ತದೆ ಎಂದು ಹೇಳುತ್ತಾರೆ. ಅದು ತೀರಾ ಹೆಚ್ಚು. ನೆಕ್ಸ್ಟ್, ಜ್ವರ ಬರುವವರೆಗೆ ಅನ್ನ ಕೊಡುವುದಿಲ್ಲ. ನೆಕ್ಸ್ಟ್, ನಮ್ಮ ಮನೆಯ ಮೇಲಿರುವ ರಾಷ್ಟ್ರಧ್ವಜವನ್ನು ತೆಗೆಯುವುದಿಲ್ಲ. ನೆಕ್ಸ್ಟ್, ಜೀವನದಲ್ಲಿ ಸುಖ ಇಲ್ಲದೆ ಇರುವ ಈ ಬಾಳು ಇರುವುದಕ್ಕಿಂತ ಕೊನೆಗೊಂಡರೆ ಲೇಸು. ನೆಕ್ಸ್ಟ್, ನೀನು ಮನೆಗೆ ಹೋಗು, ನಾನು ಭಯಂಕರ ಭಯಪಡುವುದಿಲ್ಲ. ನೆಕ್ಸ್ಟ್, ನನ್ನ ಮಗ ನನ್ನ ಮಾತು ಕೇಳುತ್ತಿಲ್ಲ, ನನ್ನ ಮಗಳು ಕೂಡ ಕೇಳುತ್ತಿಲ್ಲ. ಆದ್ದರಿಂದ ನೀವು ಸ್ವಲ್ಪ ಬುದ್ಧಿ ಹೇಳಿ. ನೆಕ್ಸ್ಟ್, ನಿಮ್ಮ ಗುಣ ಹೆಚ್ಚಾಗಿ ವಿವರಿಸಿ ಹೇಳುವುದಿಲ್ಲ. ನೆಕ್ಸ್ಟ್, ಮಗು ಅಳುತ್ತಿಲ್ಲ, ಆದರೆ ಚಂಚಲ ತೊಟ್ಟಿಲು ಏಕೆ ತೂಗುತ್ತಿದ್ದಾಳೆ?